ಸರ್ ಖಂಡಿತ ಸರಿ ಇಲ್ಲ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಈಗ ನಾವು ಈಗ ಏನು ನಮಗೆ ಲೆಟರ್ ಮಾಡಿದಾರಲ್ಲ, ಎಲ್ಲರೂ ಸೇರಿನೇ ಕೇಳಿರೋದು. ನಾವೊಬ್ಬರು ಕೇಳಿ ರೇಟ್ ಇನ್ನೂರು ರೂಪಾಯಿ ಮಾಡಿ ಅಂತ ಹೇಳಿಲ್ಲ ಸ್ವಾಮಿ. ಎಂಟೈರ್ ನಮ್ಮ ಇಂಡಸ್ಟ್ರಿನೇ ಕೇಳ್ಕೊಂಡಿದ್ದಕ್ಕೋಸ್ಕರ ನಾವು ಗೌರ್ಮೆಂಟಲ್ಲಿ ಅಪ್ರೋಚ್ ಮಾಡಿ ಗೌರ್ಮೆಂಟ್ ನಮ್ಗೆ ಸಹಕಾರ ಕೊಟ್ಟು ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸಿದ್ವಿ ಅಲ್ವಾ. ಇವತ್ತಿಂದ ಮತ್ತೆ ನಮ್ಮ ಇ ಸಿ ಮೆಂಬರ್ಗಳಾಗ್ಬೋದು, ನಿರ್ಮಾಪಕರು, ಡೈರೆಕ್ಟರ್ಗಳು, ಎಲ್ಲ ಕ್ಯಾಮ್ರಾಮನ್ ಅಸೋಸಿಯೇಷನ್ ಅವರು ಎಲ್ಲರೂ ಬಂದಿದ್ದಾರೆ ಇಲ್ಲಿ ನಮ್ಗೆ ಲೆಟರ್ ಕೊಡೋಕೆ. ನಮ್ಗೆ ಕೊಡೋದಕ್ಕಿಂತ ನಮ್ಗೆಲ್ಲರಿಗೂ ಒಂದು ಕೇಳ್ಕೊಳ್ತಾ ಇದೀವಿ ಸರ್, ಎಲ್ಲರೂ ನೀವು ಕೋರ್ಟ್ಗೆ ಅಪೀಲ್ ಹಾಕಿ ನಮ್ಗೆ ಇದೇ ರೇಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೋಗಿ ಸರ್.
ನಾವು ಹೋಗಿದ್ದೀವಿ.
ನಮ್ಮಲ್ಲಿ ಇಬ್ಬರು ಮೂರು ಜನದ್ದೇ ಏನು ಇದಲ್ಲ, ಯಾರೋ ಇಂಡಸ್ಟ್ರಿ ಅಲ್ಲ, ಇಂಡಸ್ಟ್ರಿಗೆ ಒಳ್ಳೇದಾಗೋದಾದ್ರೆ ನೀವೆಲ್ಲರೂ ಹೋಗಿ ಸರ್, ಇಂಡಿಪೆಂಡೆಂಟ್ ಆಗಿ ಎಲ್ಲರೂ ಎಲ್ಲರೂ ಹೋಗಿ.
ಇಂಡಸ್ಟ್ರಿ ಹೋಗಿದ್ದೀವಿ.
ನಾವು ಆಲ್ರೆಡಿ ಹೋಗಿದ್ದೀವಿ ಸರ್.
ಹಾ, ಅದೇ ಹೇಳಿ.
ನಮ್ಮ ನಮ್ಮ ವಾಣಿಜ್ಯ ಮಂಡಳಿ ಕಡೆಯಿಂದ ನಮ್ಮ ಇಬ್ಬರು ಕಾರ್ಯದರ್ಶಿಗಳು ಕೋರ್ಟಲ್ಲೇ ಇದ್ದಾರೆ.
ಏನು ಸರ್ ಈಗ
ಒಂದುವರೆ ಬರುತ್ತಂತೆ ಕೇಸು.
ಹೌದು, ಒಂದೂವರೆಗೆ ತಮ್ಗೆ ಎಲ್ಲರಿಗೂ ವಿಷಯನೂ ತಿಳಿಸ್ತೀವಿ ಏನಾಗಿದೆ ಅಂತೇಳಿ.
ಒಂದೂವರೆ ಮುಂದೂಡಿಕೆ ಆಗಿದೆ.
ಹಾ, ಮುಂದೂಡ್ಕೋಗಿದೆ. ಅದನ್ನೇ ನಾವು ಇಲ್ಲಿ ಎಂಟರ್ಪ್ರಿನರ್ ಆಗಿ ಇದು ಮಾಡ್ತಾ ಇದ್ವಿ ಮೇಡಮ್. ನಮ್ಮ ಚೇಂಬರ್ ಕಡೆಯಿಂದನೂ ನಮ್ಮ ಏನು ನಿರ್ಮಾಪಕರ ಸಂಘ ಆಗ್ಬೋದು, ವಿತರಕರ ಸಂಘ ಆಗ್ಬೋದು, ನಮ್ಮ ಕ್ಯಾಮರಾಮನ್ ಸಂಘ ಆಗ್ಬೋದು, ಡೈರೆಕ್ಷನ್ ಅಸೋಸಿಯೇಷನ್ ಆಗ್ಬೋದು, ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ಹೋಗ್ರಿ ಅಂತ ಹೇಳಿ ತಮ್ಮನ್ನ ನನ್ಗೆ ಇದ್ರ ಮೂಲಕ ತಮ್ಮೆಲ್ಲರ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್. ಹೋಗಿ ಅನುಕೂಲ ಆಗೋದಾದ್ರೆ ಎಲ್ಲ ಇಂಡಸ್ಟ್ರಿಗೂ ಅನುಕೂಲ ಆಗಲಿ. ಅವರ ಉದ್ದೇಶ, ಸರ್ಕಾರದ ಉದ್ದೇಶ ಏನಾಯಿತು, ಎಂಟರ್ ನಮ್ಮ ಕರ್ನಾಟಕದ ಜನತೆ ಕಡಿಮೆ ರೇಟಲ್ಲಿ ಎಲ್ಲರೂ ಸಿನಿಮಾ ಹೋಗಿ ನೋಡ್ಲಿ, ಸಿನಿಮಾ ಇಂಡಸ್ಟ್ರಿಗೂ ಒಳ್ಳೇದಾಗತ್ತೆ ಅಂತೇಳಿ ಅವರ ಉದ್ದೇಶ ಇತ್ತು. ನಾವು ಅದನ್ನೇ ಅದಕ್ಕೆ ಸ್ಪಂದಿಸಿ ಅವ್ರಿಗೆ ಒಂದು ಇದನ್ನ ಇಟ್ಕೊಂಡಿದ್ವಿ, ಅಭಿಮಾನ ಅಭಿಮಾನ ಮಾಡೋಣ ಅಂತೇಳಿ.
ಸ್ಪೆಷಲ್ ಮಾಡ್ತಾ ಇಲ್ಲ, ಪಕ್ಕದ ರಾಜ್ಯದಲ್ಲಿ ಆಲ್ರೆಡಿ ಆಗ್ಬಿಟ್ಟಿದೆ ಆಲ್ರೆಡಿ.
ಇಲ್ಲ ಆಲ್ರೆಡಿ ಎಲ್ಲ ಸರ್ ನಿಜ, ಯಾವುದೇ ಸ್ಟೇಟ್ ಅಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಇದಕ್ಕೆ ಮೇಲೆ ಇಲ್ಲ ಸರ್, ಇನ್ನೂ ಕಮ್ಮಿ ಇದೆ. ಏನಾರ ಬೇಕಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾದವರು ಕೆಲವರು ಮಾತ್ರ ಒಂದು ವಾರಕ್ಕೆ ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ರು.
ಈಗ ತೆಲುಗು ಒಂದು ವಾರಕ್ಕೆ ತನಕ ಅಂದ್ರೆ ಒಂದಷ್ಟು ಬೆಲೆಗಳನ್ನ ಜಾಸ್ತಿ ಮಾಡ್ಕೊಳಕ್ ಒಂದು ಅವಕಾಶ ಇದೆ.
ಇದೆ ಇದೆ.
ಏನಾದ್ರು ಪ್ಲಾನ್ಸ್ ಇದೆಯಾ? ಅವ್ರ ಬೇಡಿಕೆ ಏನು ಅಂತ ಈಗ ಅಪೀಲ್
ಹ್ಞೂ ಸರ್, ಅದು ಮಾಡ್ಬೋದು. ನಮ್ಮ ಏನೀಗ ಕೋರ್ಟ್ಗೆ ಹೋಗಿದಾರಲ್ಲ ಅವರು, ನೂರಾರು ಕೋಟಿ ನಾವು ಇನ್ವೆಸ್ಟ್ ಮಾಡಿದೀವಿ, ನಮಗೊಂದು ವಾರಕ್ಕೆ ಮಾಡಿ ಅಂದಾಗ ಆ ವಾರದಲ್ಲಿ ಯಾರ್ಯಾರ ಸೆಲೆಕ್ಟ್ ಮಾಡ್ಕೊಳ್ತಾರಲ್ಲ ಅಂತ ಜನ ಮಾತ್ರ ನೋಡ್ಲಿ, ಬಾಕಿ ದ್ವಾರ ನಮ್ಮ ಎಲ್ಲ ಜನಕ್ಕೆ ಅನುಕೂಲ ಆಗ್ಲಿ, ಆ ಥರ ಮಾಡ್ಕೋಬೋದು. ಅದಕ್ಕೆ ಯಾರು ಅಬ್ಜೆಕ್ಷನ್ ಇಲ್ಲ. ಸರ್ಕಾರ ಅನುಮತಿ ಕೊಟ್ರೆ,
ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು.
ಹೌದು, ಸರ್ಕಾರ ಅನುಮತಿ ಕೊಟ್ರೆ ಮಾತ್ರ ಮಾಡ್ಕೋಬೇಕಾದ್ರೆ ಇದೆ.
ಆಂಧ್ರದಲ್ಲಿ ಮಾಡ್ತಾರೆ ಅಧ್ಯಕ್ಷರೇ, ಏನೇ ಅಲ್ಲಿಗೆ ಜಾಸ್ತಿ ಮಾಡ್ಕೋಬೇಕಂದ್ರೆ ಫಿಲಿಂ ಚೇಂಬರ್ ನಿರ್ಮಾಪಕ ಸಂಘ ಜೊತೆ ಹೋದ್ರೆ ಮಾತ್ರ ಅಲ್ಲಿ ಮಾಡ್ತಾ ಇದ್ದಾರೆ.
ಓನ್ಲಿ ಮಾರ್ನಿಂಗ್ ಶೋ ಮಾತ್ರನೇ ಕೊಡ್ತಾ ಇರೋದು. ಅದೇ ರೀತಿ
Sir one or two days ಕೊಟ್ಟಿದ್ದಾರೆ, ಆಮೇಲೆ ಒಂದು ವಾರನು ಕೊಟ್ಟಿದ್ದಾರೆ ಕೆಲವು ಮೊನ್ನೆ ಇದು ಪವನ್ ಕಲ್ಯಾಣ್.
ನಮ್ಮ ನಮ್ಮ ವಿರೋಧ ಇದೆ ಸರ್. ಇವತ್ತು ಏನು ಗೌರ್ಮೆಂಟ್ ಮಾಡಿದೆ ಅದಕ್ಕೆ ನಮಗೆ
ಚೇಂಬರ್ನಿಂದ ಕೋರ್ಟ್ಗೆ ಹೋಗ್ತೀರಾ ಅಂತ ಅಂದ್ರೆ ನೀವೇನಾದ್ರು
ಆಲ್ರೆಡಿ ಹೋಗಿದ್ದೀವಿ.
ಆಲ್ರೆಡಿ ಈಗ ಬೆಳಗ್ಗೆ ಹೋಗಿದ್ವಲ್ಲ, ಆಲ್ರೆಡಿ ಹೋಗಿದ್ವಿ.
ಇವತ್ತು ಕೇಸಿಗೆ ಆನ್ಸರ್ ಮಾಡಕ್ ಆಲ್ರೆಡಿ ನಮ್ಮ ಕಡೆಯವರು ಇದ್ದಾರೆ.
ನಮ್ಮ ಇಂಡಸ್ಟ್ರಿ ಕಡೆಯವರು ಇದ್ದಾರಮ್ಮ.
ಈಗ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದೀರಾ ನೀವು?
ನಾವು ಕೇಸ್ ಅಲ್ಲಮ್ಮ, ಅದರಲ್ಲಿ ಇಂಪ್ಲೇಂಟ್ ಆಗ್ತಾ ಇದ್ವಿ. ನಾವ್ ಯಾಕೆ ಕೇಸ್ ಹಾಕ್ತೀವಿ? ಯಾರು ಹಾಕಿದಾರೋ
ಈಗ ಇನ್ನೊಂದೇನಂದ್ರೆ ಏನು ಹೋಗಿದಾವಲ್ಲ, ಅವ್ರುಗಳು ಕನ್ನಡದಲ್ಲಿ ಮಾಡೋದು ಒಂದೇ ಸಿನಿಮಾ.
ಹ್ಮ್. ಹ್ಮ್.
ಆದ್ರೆ ಅವರು ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾರೆ.
ಸರ್, ಈಗ
ಪರಭಾಷೆಯಿಂದ ಸಿನಿಮಾಗಳು ತಂದ್ಬಿಟ್ಟು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ.
Yes sir, yes sir, yes.
ಅವ್ರುಗಳು distribution ಎಷ್ಟು ಮಾಡ್ತಾರೆ ಅಂದ್ರೆ, ವರ್ಷಕ್ಕೆ ಮೂರ್ ನಾಲ್ಕು ಸಿನಿಮಾ, ದೊಡ್ಡ ಸಿನಿಮಾ ಅಂತ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಇಲ್ಲಿ. ಆದ್ರೆ ಅವ್ರು ಕನ್ನಡದಲ್ಲಿ ಮಾಡೋದು ಒಂದೇ ಸಿನಿಮಾ ಪ್ರೊಡಕ್ಷನ್ ಮಾಡೋದು. ಓಕೆನಾ? ಹಾಗಾಗಿ ಅವ್ರು ಹಣ ಮಾಡ್ಕೊಳ್ಳೋದಕ್ಕೆ, ಅಂತ ದೊಡ್ಡ ದೊಡ್ಡ ಸಂಸ್ಥೆಗಳು ಹಣ ಮಾಡ್ಕೊಳ್ಳೋದಕ್ಕೆ, ಉಳಿದಿರೆಲ್ಲರೂ ಕೂಡ ಬಲಿ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸರಿಯಲ್ಲ ಅಂತಾನೆ ಹೇಳ್ತಾ ಇದ್ದೀವಿ ಸರ್. ಈಗ ಅವ್ರಿಗೆ ಗೊತ್ತಿದೆ ಚೆನ್ನಾಗಿ, ಅದರ್ ಸ್ಟೇಟಲ್ಲಿ ಏನು ರೇಟ್ ಇದೆ, ನಮ್ಮಲ್ಲಿ ಏನಿದೆ. ನಾವು ಅದಕ್ಕೆ ಹೊರತುಪಡಿಸಿ ಏನಾರ ಮಾಡ್ತಾ ಇದೀವ? ನಮ್ಮ ಸ್ಟೇಟಲ್ಲಿ ಎಲ್ಲ ಸ್ಟೇಟ್ಗಂತ ಕಮ್ಮಿ ಮಾಡಿದ್ವ? ಏನಿಲ್ಲ. ಅವ್ರಿಗೆ ಗೊತ್ತಿದೆ ಅದು. ಅವ್ರು ಎಲ್ಲ ಕಡೆ ವ್ಯಾಪಾರ ಮಾಡೋರು.
ಆದ್ರೂ ಪ್ರಯತ್ನ ಪಡ್ತಾ ಇದ್ದಾರೆ.
ಅವ್ರೇನು ನಮಗೆ ಇಲ್ಲಿದೆ, ಇಷ್ಟು ದಿನ ಇತ್ತು, ಈಗಿಲ್ಲ ಅನ್ನೋದು ಅವರು ಇದಿರ್ಬೋದು. ಬಟ್ ಅದನ್ನ ಯಾವ ರೀತಿ ಗೌರ್ಮೆಂಟ್ ತಗೊಳ್ತಾರೋ ಗೊತ್ತಿಲ್ಲ. ಗೌರ್ಮೆಂಟೂ ಅಪ್ರೋಚ್ ಮಾಡಿದ್ದಾರೆ ಸರ್.
ನಿಮ್ಗೆ ನಿಮ್ ಗಮನಕ್ಕೆ ಅವ್ರು ತಂದಿಲ್ವಾ, ನಾವು ಕೋರ್ಟ್ ಹೋಗ್ತೀವಿ ಅಂತ ಹೇಳಿ?
ಇಲ್ಲ ಇಲ್ಲ ಸರ್, ಇಲ್ಲ.
ಇದು ಗೌರ್ಮೆಂಟ್ ವಿರುದ್ಧವಾಗಿ ಕೇಸ್ ಹಾಕ್ತಂಗ ಅವರು.
ಹ್ಞೂ.
ಸರ್, ಇವಾಗ Multiplex Association ಜೊತೆ ಯಾರ್ಯಾರು ಇದ್ದಾರೆ?
ಅಲ್ಲೆಲ್ಲ ಎಲ್ಲ ಮಲ್ಟಿಪ್ಲೆಕ್ಸ್ ಸೇರಿ ಬಾಂಬೆ
ಎಲ್ಲ ಮಲ್ಟಿಪ್ಲೆಕ್ಸ್ ಅವರು ಸೇರಿ
ಪ್ರೊಡಕ್ಷನ್ ಹೌಸಸ್ ಯಾರ್ಯಾರು ಇದ್ದಾರೆ ನಿಮ್ಗೆ?
ಪ್ರೊಡಕ್ಷನ್ ಅವರು ಒಬ್ಬರು ಇಬ್ಬರು ಇದ್ದಾರೆ ಮೇಡಮ್, ಅಷ್ಟೇ. ಅದು ಹೊಂಬಾಳೆ ಅವರು ಮತ್ತು ಕೆ ವಿ ಕೆ ವಿ ಎನ್ ಅಲ್ಲಪ್ಪ, ಹಾಂ, ವಿ ಕೆ ಅಂತ. ಹ್ಞೂ.
ವಿಜಯ್ ಕಿರಂದೂರ್ ಅಂತ ಅದು ಅವ್ರದೇನೆ ಸೇಮ್. ವಿಜಯ್ ಕಿರಂದೂರು, ಹೊಂಬಾಳೆ ಫಿಲಮ್ಸ್ ಎರಡು ಒಂದೇನೆ.
ಪ್ರೊಡಕ್ಷನ್ ಸಂಸ್ಥೆಗೆ ಏನ್ ಹೇಳಕ್ ಬಯಸ್ತೀರಿ? ಈಗ ಕಾಂತಾರ ಒನ್ ಬರ್ತಿದೆ ಅಂತ ಹೇಳ್ಬಿಟ್ಟು ಅವರು ಈ ತರ.
ಮೇಡಮ್, ಆ್ಯಕ್ಚುಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಕಾಂತಾರ ಲಾಸ್ಟು ರಿಲೀಸ್ ಆಯ್ತಲ್ಲ, ಅದು ಯಾವ ರೇಟಲ್ಲಿ ಆಯ್ತು ಮೇಡಮ್?
ಮಾಮೂಲಿ.
ಮಾಮೂಲಲ್ಲಿ ನೂರು ನೂರೈವತ್ತಲ್ಲಿ ಆಗಿರೋದು. ಒಳ್ಳೆ ಗಳಿಕೆ ಆಗಿದೆ. ಅವರು ಅದನ್ನು ನೆನೆಸ್ಕೋಬೇಕಾಗತ್ತೆ. ಏನು ಸಾವಿರ ಐನೂರು ಆದ ತಕ್ಷಣ ಏನೋ ಸಾವಿರಾರು ಕೋಟಿ ಬಂದ್ಬಿಡ್ತದಂತಲ್ಲ. ಅದೇ ಇದನ್ನೇ ಬೇರೆ ಸ್ಟೇಟಲ್ಲಿ ಇವರು ಯಾಕೆ ಅಪೀಲ್ ಮಾಡಬಾರ್ದು? ಬೇರೆ ಸ್ಟೇಟಲ್ಲಿ ಏನಾರ ಮಾಡಿ.
ಏನಿಲ್ಲ ಅಲ್ಲೆಲ್ಲ.
ಅಲ್ಲಿ ನಿರ್ಮಾಪಕರಿದ್ದಾರೆ, ಕೋಟ್ಯಾಂತರ ರೂಪಾಯಿ ಮಾಡೋ ಆ, ನಿರ್ಮಾಪಕರು ಅಲ್ಲಿ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಅಲ್ಲಿ ಯಾಕೆ ಯಾರು ಎಲ್ಲೂ ಏನು ಕೇಳ್ತಾ ಇಲ್ಲ?
ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ.
ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ರೆ ಎರಡು ಕಂಪ್ನಿಯವರು.
ಇರಲಿ ಸರ್, ಚೆನ್ನಾಗಿರಲಿ.
ಗೆಜೆಟ್ ಅಲ್ಲಿ ಓಕೆ ಆದ್ಮೇಲೆ ಟಿಕೆಟ್ ರೇಟ್ ಇನ್ನೂರು ರೂಪಾಯಿ ಮತ್ತೆ ಪ್ಲಸ್ ಟ್ಯಾಕ್ಸ್ ಇಂಪ್ಲಿಮೆಂಟ್ ಆಗಿದೆ ಸರ್?
ಹ್ಮ್. ಆಗಿದೆ ಸರ್, ಆಗಿದೆ.
ನೀವು ಗ್ರೌಂಡ್ ನೋಡಿದ್ರ ಗ್ರೌಂಡ್ ರಿಪೋರ್ಟ್?
ಖಂಡಿತ ಖಂಡಿತ ಆಗಿದೆ ಸರ್.
ಎಕ್ಸಿಕ್ಯೂಟ್ ಆಗಿದೆ ಅದು.
ಖಂಡಿತ ಆಗಿದೆ. ಹೆಚ್ಚಿನ ಜನ ಮಲ್ಟಿಪ್ಲೆಕ್ಸ್ಗಳು ಹೋಗ್ತಾ ಇರೋದು ಸುದ್ದಿನೂ ನಮಗೆ ಬಂದಿದೆ. ಏನು ಇವತ್ತು ಎರಡು ಮೂರು ದಿನ ಆಗಿದೆ ಹಾಗೆ ಜನ ಹೆಚ್ಚಿನ ಜನ ಹೋಗ್ತಾ ಇದ್ದಾರೆ ಸರ್ ಮಲ್ಟಿಪ್ಲೆಕ್ಸ್ಗಳಿಗೆ. ಆ ರೇಟು ನೋಡಿ ಅಲ್ಲ, ನಾವು ಯಾವತ್ತೂ ಸ್ಪಂದಿಸ್ತಾ ಇದ್ವಿ. ತಾವೆಲ್ಲರೂ ಇಂಡಿಪೆಂಡೆಂಟ್ ಆಗಿ ಹೋಗಕ್ಕೆ ಹೇಳ್ತಾ ಇದ್ದೀವಿ.
ಇವಾಗ ವಿಕೆ ಫಿಲ್ಮ್ಸ್ ಮತ್ತೆ ಹೊಂಬಾಳೆ ಫಿಲ್ಮ್ಸ್ ಇದೆಯಲ್ಲ, ಬೇರೆ ಭಾಷೆ ಸಿನಿಮಾಗಳನ್ನ ವಿತರಣೆ ಮಾಡ್ತಾ ಇದೆ ಕರ್ನಾಟಕದಲ್ಲಿ.
ಸರ್, ಇಂಡಿಪೆಂಡೆಂಟ್ ಆಗಲ್ಲ ಸರ್.
ಸೊ ಹೀಗಾಗಿ ಅವರಿಗೆ ಬೇರೆ ಭಾಷೆಯಲ್ಲಿ ವಿತರಣೆ ಮಾಡೋದ್ರಿಂದ ಬೇರೆ ಭಾಷೆಗೆಲ್ಲ ಇವರು thousand two hundred, thousand rupees, seven hundred ಎಲ್ಲ ticket price high high rate ಮಾಡ್ಕೊಳ್ತಾರೆ.
ಹೀಗಾಗಿ ವಿತರಣೆಗೆ ಇದು ಹೊಡೆತ ಬೀಳುತ್ತೆ ಅಂತ ಹೇಳ್ಬಿಟ್ಟು.
ಖಂಡಿತ ಖಂಡಿತ ಆಗಲ್ಲ ಮೇಡಮ್. ಈಗ ನಾವು ರೇ ಆ ರೇಟ್ಸ್ ಇದ್ದಾಗ ಒಂದು ರೇಟ್ ಕೊಡ್ತಾ ಇದ್ವಿ ಡಿಸ್ಟ್ರಿಬ್ಯೂಷನು. ಈಗ ಆ ರೇಟ್ ಇಲ್ಲ ಅಂದ ತಕ್ಷಣ, ಈಗ ಮೊನ್ನೆ ಕೂಲಿ ಉದಾಹರಣೆಗೆ ತಗೊಳ್ಳಿ, ಹೈ ರೇಟ್ಸ್ ಇದ್ದಾಗ ಇದು ಟೂ ಹಂಡ್ರೆಡ್ ಬರೋಕ್ಕೆ ಮೊದಲು ಇಷ್ಟು ಕಾ ಇಷ್ಟು ಕೋಟಿ, ಅದೇನಾರ ಕಡಿಮೆ ಆಗೋಗ್ಬಿಟ್ರೆ ಇಷ್ಟು ಕೋಟಿ ಅಂತ ಮಾತಾಡಿ ತಗೊಂಡು ಬರೋದು. ಯಾರು ಡಿಸ್ಟ್ರಿಬ್ಯೂಷನ್ ಸುಮ್ಮ ಸುಮ್ಗೆ ಹೋಗಿ ತಂದ್ಬಿಡಲ್ಲ, ಅವ್ರಿಗೆ ಕಮ್ಮಿ ಆಗತ್ತೆ. ಯಾವ್ದಾರ ಲ್ಯಾಂಗ್ವೇಜ್ ತೊಗೊಂಡು ಬರಲಿ, ನಮ್ಮ ಸ್ಟೇಟಲ್ಲಿ ಈ ರೇಟ್ ಇದೆ ಅಂದಾಗ ಇಮಿಡಿಯೇಟಾಗಿ ಅದ್ರ ಕಾಸ್ಟು ಕಮ್ಮಿ ಆಗತ್ತಲ್ವಾ? ಆದ್ದರಿಂದ ಅವ್ರಿಗೇನು ಟೆನ್ಷನ್ ಪಡಿಬೇಕಾಗಿಲ್ಲ.
ಜೊತೆಗೆ ಅದೇ
ಯಾಕೆ ಸರ್ ಅದೊಂದು ಪ್ರೊಡಕ್ಷನ್ ಸಂಸ್ಥೆ ಈಗ ಎಲ್ಲರಿಗೂ ಇಲ್ಲದೆ ಇರೋ ಪ್ರಾಬ್ಲಮ್ ಅವ್ರಿಗೆ ಯಾಕೆ ಅಂತ?
ಅಲ್ಲ ಅರೆ, ಅಲ್ಲ ಮೇಡಮ್, ಅವರು ಅನಿಸಿಕೆ, ಅವರು ವ್ಯಾಪಾರ, ಅವ್ರು ಇದು ನಾ ಯಾಕೆ ಯಾಕೆಂದರೆ
ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿ ಹೇಳಿ ಏನಿರ್ಬೋದು ಅದು?
ಇಲ್ಲ ಇಲ್ಲ ಮಾತ್ರ ನಾವು ಅವರು ಅವ್ರ ಭಾವನೆಗೆ ನಾವು ಏನಂತ ಹೇಳಕ್ ಆಗೋದೇ ಇಲ್ಲ.
ಸರ್, ನೀವು ಹೇಳ್ತೀರಾ ಮಾತೃ ಸಂಸ್ಥೆ ಅಂತ. ಈಗ ಸಿನಿಮಾ ವಿಚಾರ ಅಂತಂದ್ರೆ ಯಾರು ಯಾರು ಫಸ್ಟ್ ನಿಮ್ಮ ಹತ್ರ ಬಂದು ಮಾತಾಡ್ಕೊಂಡು ಹೋಗ್ಬೇಕು. ಫಸ್ಟ್ ಆಫ್ ಆಲ್ ನೀವು ಸಂಪರ್ಕ ಮಾಡಿದ್ರ ಮತ್ತೆ ನಾನು ಈ ರೀತಿ ದಾವೆ ಆಗ್ತಿದ್ದ ನಂತರದಲ್ಲಿ?
ಇಲ್ಲ ಸರ್, ಖಂಡಿತ ಮಾಡಿಲ್ಲ. ಅವ್ರು ಮಾಡೋದೇ ನಮ್ಗೆ ಗೊತ್ತಿರಲಿಲ್ಲ ಸರ್. ಅಲ್ಲಿ ಅಲ್ಲಿ ನಾನು ಆ ಸಂಸ್ಥೆಯಿಂದನೂ ಯಾವುದೇ ಒಂದು ಟೈಟ್ಲ್ ಆಗಿರ್ಬೋದು, ಎಲ್ಲರೂ ನಮ್ಮ ಹತ್ರನೇ ಬರ್ತಾ ಇದ್ದಾರೆ ಸರ್, ನಮಗೂ ಸ್ಪಂದಿಸ್ತಾ ಇದ್ದಾರೆ. ಆದರೆ ಇಂಥ ವಿಷಯಗಳು ನಮಗೆ ತಿಳಿಸ್ಬಿಟ್ಟು ಹೋಗ್ತಾರಾ?
ನೀವು ಅಲ್ಲ, ನಾ ಹೇಳ್ತಿರೋದು ನೀವು ಮಾತಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ.
ಈ ಸರ್ ಈಗ ಹೋಗಿದ್ದಾರೆ, ಗೊತ್ತಿದೆ. ನಾನು ಖಂಡಿತ ಪ್ರಯತ್ನ ಪಡ್ತೀನಿ ಸರ್. ಸರ್ ಇಲ್ಲ ಇರಿ ಮೇಡಮ್, ಎಲ್ಲರೂ ಮಾತಾಡಬೇಡಿ ದಯವಿಟ್ಟು. ನಾನು ಪ್ರಯತ್ನ ಪಡ್ತೀನಿ ಸರ್ ಅವ್ರಿಗೆ. ಸರ್, ಇದು ನಿಮಗೆ ಯಾವ ಥರ ಅನು ಅನುಕೂಲ ಆಗ್ತಾ ಇದೆ, ನೀವು ದಯವಿಟ್ಟು ಇದನ್ನು ಒಬ್ರಿಗೆ ಯಾಕೆ ಇದು ಮಾಡ್ಕೊಳ್ತೀರ ಅಂತೆಲ್ಲ ನಾನು ಕೇಳ್ತೀನಿ ಸರ್.
ಸರ್, ಇವಾಗ ಅವ್ರು ಕೇಳ್ಕೊಂಡಿರೋದು ಏನಂತಂದ್ರೆ
ನಮ್ಮ ಪರವಾಗಿ ನಿಂತೀವಿ ಅಂತ ಹೇಳ್ಬಿಡಿ.
ಹಾಂ.
ಬೇರೆ ಸಿಟಿಗಳಿಗೂ ಬೆಂಗಳೂರಿಗೂ ವ್ಯತ್ಯಾಸ ಇದೆ, ಇಲ್ಲಿ ಅದರ ಮೌಲ್ಯ ಮತ್ತೆ ಕಟ್ಟಡಗಳ ಮೇಲೆ ಜಾಸ್ತಿ ನಾವು ಪೇ ಮಾಡಿರ್ತೀವಿ, ಜಾಸ್ತಿ ಹೂಡಿಕೆ ಮಾಡಿರ್ತೀವಿ, ಅದಕ್ಕೆ ನಮಗೆ ಟಿಕೆಟ್ ಜಾಸ್ತಿ ರೇಟ್ ಬೇಕು ಅಂತ ಮಲ್ಟಿಪ್ಲೆಕ್ಸ್ ಅವರು ಕೇಳ್ಕೊಂಡಿರುವಂತದ್ದು.
ಅಲ್ಲೆಲ್ಲ ಮೇಡಮ್, ನಂಗೆ ಅರ್ಥ ಆಗಿಲ್ಲ.
ಸರ್, ಅವರು ಮಲ್ಟಿಪ್ಲೆಕ್ಸ್ ಅವ್ರು ಏನ್ ಕೇಳಿದ್ದಾರೆ ಗೊತ್ತಾ? ಬೆಂಗಳೂರು ಮತ್ತೆ ಇತರೆ ಪಟ್ಟಣಗಳ ನಡುವೆ ಮೌಲ್ಯ ವ್ಯತ್ಯಾಸ ಇದೆ, ರೇಟ್ ವ್ಯತ್ಯಾಸ ಇದೆ, ಜಾಗ ಕಟ್ಟಡದ ಮೌಲ್ಯವನ್ನ ಬೇರೆ ಎಂಬುದನ್ನು ಸರ್ಕಾರ ಪರಿಗಣಿಸಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಮೇಡಮ್, ಒಂದು ಹೇಳೋದು ಕೇಳಿ, ಇಲ್ಲಿ ಮೌಲ್ಯ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಜೀವನದ ರೈ ರೈಟ್ಸೇ ಕಿತ್ಕೊಂಡಂಗೆ ಆಗತ್ತೆ. ಬ- ಬೇರೆ ಸ್ಟೇಟ್ ಅವ್ನು ಐವತ್ತು ರೂಪಾಯಿಗೆ ಸಿನಿಮಾ ನೋಡ್ತಾನೆ, ನಮ್ಮವ್ರು ಐನೂರು ಸಾವಿರ ಕೊಟ್ಟು ನೋಡ್ಬೇಕಾ? ಹೇಳಿ ಮೇಡಮ್. ನೀವು ಜೀವನ ಮೌಲ್ಯ ಜಾಸ್ತಿ ಆಗೋಗ್ಬಿಟ್ಟಿದ ತಕ್ಷಣ ಇದೆಲ್ಲ ಮಾಡ್ಬೇಕಂತ ಏನಿಲ್ಲ. ಈಗ ನಮ್ಮ ಸರ್ಕಾರ, ಕೆಲವು ಸರ್ಕಾರಗಳು ಯಾರೂ ಅನುದಾನಗಳು ಕೊಟ್ಟಿಲ್ಲ, ಐದಾರು ಅನುದಾನ ಕೊಟ್ಟಿದ್ದಾರೆ, ಫ್ರೀ ಬಸ್ ಕೊಟ್ಟಿದ್ದಾರೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ, ಅಕ್ಕಿ ಫ್ರೀ, ಎಲ್ಲ ಎಲೆಕ್ಟ್ರಿಕಲ್ ಫ್ರೀ. ಇಂಥವೆಲ್ಲ ಮಾಡ್ಬೇಕಾದ್ರೆ ಇದು ಭಾಗ್ಯ ಥರನೇ ಆಗಲಿ ಬಿಡಿ.
ನಿಮ್ ಕಾರ್ಯದರ್ಶಿಗಳಿಗೆ ಏನ್ ಹೇಳಿ ಕಳ್ಸಿದ್ದೀರಾ ಕೋರ್ಟಲ್ಲಿ?
ನಾವು ಏನು ಹೇಳಿದಿಲ್ಲಮ್ಮ, ಲೀಗಲ್ ಪ್ರಕಾರ ಲಾಯರ್ ಏನು ಕೇಳ್ತಾರೋ ಸೀನಿಯರ್ ಲಾಯರ್ನ ಹೋಗಿ ನಮ್ಮ ಜ ಅವ್ರ ಜೊತೆಗೆ ನಾವು ಇಂಪ್ಲಿಮೆಂಟ್ ಆಗ್ತದೆ. ಲಕ್ಷ್ಮೀ
ಅಪಾಯಿಂಟ್ ಮಾಡಿದ್ರು.
ಅವರು ಸುಪ್ರೀಂ ಕೋರ್ಟ್ ಲಾಯರ್ನ ಅಪಾಯಿಂಟ್ ಮಾಡಿದ್ದಾರೆ.
ಮಾಡಿದ್ವಿ, ಅದೇನಾಗುತ್ತೋ ಆಗಲಿ. ಈಗ ಏನು ಅಪೀಲ್ ಮಾಡ್ತಾ ಇದ್ರಲ್ಲ ಇವರೆಲ್ಲನೂ ಒಂದು ಇನ್ನೊಂದು ಸಲ ಇನ್ನೊಂದು ಸಲ ಕೇಳ್ಕೊಳ್ತೀನಿ, ಎಲ್ಲರೂ ಹೆಚ್ಚು ಜಾಸ್ತಿ ಜನ ಹೋಗಲಿ ಅಲ್ಲಿ.
ನಾವು ಹೋಗೋಣ ಸರ್, ನೀವೇನ್ ಹೇಳ್ತೀರಾ ಹೇಳಿ.
ಹಾಂ, ಒಳ್ಳೇದಾಗುತ್ತೆ ನಮಗೆ. ಹಾಂ,
ನಾವು ಹೋಗ್ತೀವಿ, ನೀವು ನಮ್ಮ ಪರವಾಗಿ ಚೇಂಬರ್ ಮುಖಾಂತರ ನೀವು ಆನ್ಸರ್ ಅಷ್ಟೇ ಹೇಳ್ಬಿಡಿ.
ನಾವು ಅದನ್ನೇ ಮಾಡಿ ಅಂತ ಮೇಡಮ್, ನಿಮ್ಮ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ನ- ನಿಮ್ಮ ಎಲ್ಲರ ಪರವಾಗಿ ನಾವು ಇದ್ದೀವಿ ಮೇಡಮ್.
ಅದೇ ಅದನ್ನ ಹೇಳಿ. Thank you, thank you sir, thank you.
ಇವತ್ತೆಲ್ಲ ಮುಂದೆನೂ ಇದ್ವಿ, ಈಗಲೂ ಇರ್ತೀವಿ madam. Thank you, thank you sir.